ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ಪೂಜೆಗೋಸ್ಕರ. ಸೊ ಬಟ್ಟೆ ಎಲ್ಲ ಮೊಡ್ಚಾಯಿತು. ಎಷ್ಟು ಬಟ್ಟೆ ಅಂದರೆ ಎಲ್ಲಿ ನೋಡಿದ್ರೂ ಬಟ್ಟೆ, ಬಕೆಟಲ್ಲಿ ನೋಡಿದ್ರು ಬಟ್ಟೆ, ಹಾಸಿಗೆ ಮೇಲೆ ನೋಡಿದ್ರು ಬಟ್ಟೆ, ಚೇರ್ ಮೇಲೆ ನೋಡಿದ್ರು ಬಟ್ಟೆ, ಎಲ್ಲಿ ನೋಡಿದ್ರು ಬಟ್ಟೆ. ಎಲ್ಲ ರೆಡಿ ಮಾಡಾಯಿತು. ಮತ್ತು ನಾನು ರೆಡಿ ಆದೆ. ಎಲ್ಲ ಸಾಮಾನೆಲ್ಲ ತೊಗೊಂಬರೋಣ, ಪೂಜೆಗೆ ಐಟಮ್ಸ್ ಎಲ್ಲ ತೊಗೊಬರೋಣ ಅಂತ ಪೂಜೆ ಮಾಡಿಬಿಟ್ಟು ಬೆಳಗ್ಗೆನೇ ಎದ್ದು ರೆಡಿಯಾಗಿ ಹೊರಟೆ. ನಾಷ್ಟಕ್ಕೇನು ಮಾಡ್ಕೊಳ್ಳಿಲ್ಲ, ಮನೆಗೆ ಮಾಡಿಟ್ಟೆ, ಬಟ್ ನಾನು ತಿನ್ನಲಿಲ್ಲ. ಹೊರಗಡೆ ಹೋಗಿ ಒಂದು ಜ್ಯೂಸ್ ಕುಡ್ಕೊಂಡೆ. ಹೋಗಬೇಕಾದ್ರೆ ಮೋಡ ನೋಡಿದ್ರೆ ಬೆಳ್ಳಿ ಮೋಡಗಳು ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಸೀರೆ ಅಂಗಡಿಗೆ ಹೋದೆ. ಸೀರೆ ಅಂಗಡಿಗೆ ಹೋಗಿ ಸುಮಾರಾಗಿರೋ ಸೀರೆಗಳು ಒಂದು ಇಪ್ಪತ್ತು ತಗೊಂಡೆ. ಮಾಮೂಲಿ ಸೀರೆಗಳು ಅಂದರೆ ಸಿಂಪಲ್ ಆಗಿರೋದು ಒಂದು ನಲ್ವತ್ತು ತೊಗೊಂಡೆ. ಅರವತ್ತು ಸೀರೆ ತಗೊಂಡು ಪ್ಯಾಕ್ ಮಾಡಿಸ್ಕೊಂಡು ನಾನು ಹೊರಟೆ ಎಲ್ಲನೂ. ಯಾಕೆಂದರೆ ನಾನು ಪ್ರತಿ ವರ್ಷ ನಾನು ಪೂಜೆನಲ್ಲಿ ಸೀರೆ ಕೊಡ್ತೀನಿ ಎಲ್ಲರಿಗೂ. ಸೊ ತುಂಬ ಕತ್ತಲೆ ಆಗೋಯ್ತು. ಯಾಕೆಂದರೆ ಈ ರೋಡಿಗೆ ಹೋಗಿ ತೊಗೊಂಬಂದೆ, ಎರಡು ಪ್ಯಾಕ್ ಇತ್ತು. ಯಾವ ಥರ ತೊಗೊಂಬಂದೆ ಅಂತಲೇ ಗೊತ್ತಿಲ್ಲ. ಎಂಟು ಗಂಟೆ ಆಯಿತು ಮನೆಗೆ ಬರೋಷ್ಟರಲ್ಲಿ. ಬಂದು ಮನೆಗೆ ಹೋಗಿ ಸಾಮಾನು ತೊಗೊಂಬಂದೆ. ಎಲ್ಲನೂ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿಸ್ದೆ ಮಾರನೇ ಬೆಳಗ್ಗೆ ಎದ್ದು. ಏಕೆಂದರೆ ಪೂಜೆಗೆ ಜನ ಬರ್ತಾರಲ್ವ. ಮತ್ತು ಬೆಳಿಗ್ಗೆನೇ ಹೋಗಿ ಹೊರಗಡೆನೇ ಊಟ ಮಾಡಿಕೊಂಡು ಪೂಜೆಗೆ ಬೇಕಾಗಿರೋ ಸಾಮಾನುಗಳಂದರೆ ಬಂದವ್ರಿಗೆಲ್ಲ ಎಲ್ಲ ಕೊಡೋದಕ್ಕೆ. ಮತ್ತು ಶಿಲ್ಪಮೇರಿ ಮಗನಿಗೊಂದು ಬೈಕು, ಮತ್ತು ನನ್ನ ತಮ್ಮನ ಮಗಳಿಗೊಂದು ಕಾರ್ ತೊಗೊಂಡೆ. ತೊಗೊಂಡು ಎಲ್ಲ ಚೆಕ್ ಮಾಡಿ ಓಡಿಸಿ ಎಲ್ಲ ನೋಡಿದೆ, ಚೆನ್ನಾಗಿತ್ತು. ಇಬ್ರಿಗೂ ಬರ್ತಾ ಇದ್ದಾರಲ್ಲ, ಗಿಫ್ಟ್ ಕೊಡೋದಕ್ಕಿರಲಿ ಅಂದ್ಬಿಟ್ಟು ತೊಗೊಂಡೆ. ತಮ್ಮನ ಮಗಳಿಗೆ ಕಾರು, ಶಿಲ್ಪಮೇರಿ ಮಗನಿಗೆ ಬೈಕು ತೊಗೊಂಡು ಬಂದು ಮನೆಗೆ ಬಂದು ಚಾರ್ಜ್ಗೆ ಹಾಕ್ದೆ. ಎಲ್ಲ ಅವಸರ ಅವಸರದಲ್ಲಿ ಕೆಲಸ ನಡೀತಾಯಿತ್ತು. ಎರಡನ್ನೂ ಚಾರ್ಜ್ಗೆ ಹಾಕ್ದೆ. ಮತ್ತು ಎಲ್ಲರೂ ಬಂದರು. ಸೊ ಶಿಲ್ಪಾ ಮೇರಿ ಚಿಕ್ಕ ಮಗ ಫಸ್ಟ್ ಟೈಮ್ ಬರೋದ್ರಿಂದ ಮನೆ ಒಳಗಡೆ ಆರತಿ ಮಾಡ್ಕೊಂಡು ಕರ್ಕೊಳ್ಳೋದು ಒಳ್ಳೇದು ಅಂದ್ಬಿಟ್ಟು ಮನೆ ಒಳಗಡೆ ಆರತಿ ಮಾಡಿ ಕರ್ಕೊಂಡೆ. ನಾನು ಮಾಡೋದಕ್ಕಾಗಲಿಲ್ಲ, ಮನೆ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಅದಕ್ಕೋಸ್ಕರ ಅನಿತಾನೇ ಆರತಿ ಮಾಡಿದ್ಲು. ಬಂದ ತಕ್ಷಣ ಮಕ್ಕಳು ಗಾಡಿನೆಲ್ಲ ಆಟ ಆಡ್ತಾ ಇರೋದು ನೋಡ್ಬಿಟ್ಟು ನನಗಂತೂ ಸಂತೋಷ ಆಯಿತು. ಓಡ್ಸೋಕ್ಕಾಗ್ತಾಯಿಲ್ಲ ಅವನಿಗೆ, ಬರ್ತಾ ಇಲ್ಲ, ಯಾಕೆಂದರೆ ಹೊಸ್ದಲ್ವಾ. ಸೊ ಓಡಿಸ್ತಾ ಇದ್ದ. ಹೆಲ್ಮೆಟ್ ಕೇಳ್ದ. ಅವನ ಸೈಜಿಗೆ ಹೆಲ್ಮೆಟ್ಟು ನಾನು ಪೂರ್ತಿ ಕೊಯಮತ್ತೂರು ಹುಡುಕಿದ್ದೀನಿ, ಸಿಗಲಿಲ್ಲ. ನಾನು ಏನೂ ಮಾಡೋಕ್ಕಾಗಲಿಲ್ಲ. ಸಿಗ್ತಾ ಖಂಡಿತ ತೊಗೊಂಡೋಗಿ ಕೊಡ್ತೀನಿ. ಮತ್ತು ಶಿಲ್ಪಮೇರಿ ಚಿಕ್ಕ ಮಗನಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಯಿತು. ಯಾಕೆಂದರೆ ಎಷ್ಟು ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟ್ರ್ ಜರ್ನಿ ಮಾಡಿ ಬಂದಿದ್ದಾನೆ. ಸೊ ಅದಕ್ಕೆ ಆಸ್ಪತ್ರೆ ಕರ್ಕೊಂಡೋಗಿದ್ದೆ. ನಾನು ಅನಿತಾನು ದೇವರಿಗೆ ಸೀರೆ ತೊಗೊಬರೋಣ ಅಂತ ಹೋದ್ವಿ. ಗಣಪತಿ ಸಿಲ್ಕ್ಸ್ನಲ್ಲಿ ಹೋಗಿ ಸೀರೆ ತೊಗೊಂಡೆ. ಬಿಲ್ಲಿಂಗ್ ಕೌಂಟ್ರಲ್ಲಿ ಬಿಲ್ಲಿಂಗ್ ಮಾಡಿಸಾಯಿತು. ಮತ್ತು ಅವಳಿಗೂ ಒಂದು ಟಾಪ್ ತೊಗೊಂಡು ನಾವು ವಾಪಸ್ ಬಂದ್ವಿ. ಮನೇಲೆಲ್ಲ ಮಕ್ಕಳು ಮಲಗಿದ್ರು. ಬಂದು ಬೇಗ ಬೇಗ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮನೇಲಿ ಮಮ್ಮಿ, ಅತ್ತೆ, ಇಬ್ಬರು ಅತ್ತೆ ಅಂದಿರು ಎಲ್ಲರೂ ಮನೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು ಆಲ್ರೆಡಿ. ಎಲ್ಲರೂ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾವು ಎಲ್ಲರೂ ಸೇರ್ಕೊಂಡು ಅವಸರದಲ್ಲಿ ಅಡುಗೆ ಮಾಡ್ತಾಯಿದ್ವಿ. ಏಕೆಂದರೆ ಬೆಳಗ್ಗೆ ಪೂಜೆಗೆ ರೆಡಿ ಮಾಡಬೇಕು. ಅನಿತಾ ಚಪಾತಿ ಒತ್ತುತ್ತಾ ಇದ್ದರೆ ಶಿಲ್ಪ ಚಪಾತಿ ಬೇಯಿಸ್ತಾ ಇದ್ದ, ನಾನು ಬಜ್ಜಿ ಸುಡ್ತಾಯಿದ್ದೆ. ನಮ್ಮ ಅತ್ತೆ ಮಗಳು ಒಬ್ಬಳು ಮತ್ತು ಅನಿತಾನ ಮಗಳು ಒಬ್ಬಳು, ಇಬ್ಬರಳೂ ನಿಂತ್ಕೊಂಡು ನಮಗೆ ಟೈಮ್ ಪಾಸ್ಗೆಲ್ಲ ಇದು ಮಾಡ್ತಾಯಿದ್ರು. ಬೇಗ ಬೇಗ ಪೂಜೆಗೆ ರೆಡಿ ಮಾಡಿಕೊಂಡೆ. ನಾನೇ ಎಲ್ಲ ಪೂಜೆಗೆ ರೆಡಿ ಮಾಡಿದೆ.
ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಅವಸರ ಅವಸರದಲ್ಲಿ ರೆಡಿ ಮಾಡಿದಲ್ವಾ, ಸೊ ಹೇಗೆ ಬರುತ್ತೋ ಹೇಗೋ ಅಂದ್ಕೊಂಡಿದ್ದೆ, ಬಟ್ ಚೆನ್ನಾಗಿ ಬಂತು. ಸೀರೆ ಎಲ್ಲನೂ ಅನಿತಾನೇ ಎಲ್ಲ ನೆರಿಗೆ ಹಿಡ್ದೆಲ್ಲ ಕೊಟ್ಟಳು. ನಾನು ಸೀರೆ ಉಡಿಸ್ದೆ. ಮತ್ತು ನಾನು ನಮ್ಮ ಮನೆಯವರು ಪೂಜೆ ಮಾಡಿದ್ವಿ. ಈ ಥರ ಬಂದಿತ್ತು ನಮ್ಮ ಮನೆ ದೇವರು. ಎಲ್ಲ ತುಂಬ ಜನ ಸೇರಿದ್ರು. ತುಂಬ ಜನ ಅಂದರೆ ಒಂದು ನಲ್ವತ್ತೈವತ್ತು ಜನ ತನಕ ಬಂದಿದ್ರು ಅಷ್ಟೇ. ಈ ಸಲ ಯಾರನ್ನೂ ಜಾಸ್ತಿ ಕರೆಯೋದಕ್ಕೆ ಹೋಗಲಿಲ್ಲ ನಾನು. ಸೊ ಸೋಗ್ಲುದು ದೇವರಿಗೆ. ಮತ್ತು ಇವರು ಫೋಟೋಗ್ರಾಫರು, ಆಲ್ಮೋಸ್ಟ್ ನಾನು ವೀಡಿಯೋ ನೋಡಿದರೆ ನಿಮಗೆ ಗೊತ್ತಿರ್ತದೆ. ಇವರು ಬಾಯಿ ಬಿಟ್ಟೆ ಕೇಳಿದ್ರು, ನಿಮ್ಮೂರಲ್ಲಿ ಸೋಗ್ಲು ಇದ್ರಲ್ಲ ನಿನ್ನ ತಮ್ಮನ ಮದುವೆಗೆ ಹೋದಾಗ, ಆ ಥರ ಇಲ್ಲಿ ಸೋಗ್ಲು ಇಯ್ಯೋದಿಲ್ವ ನನಗೆ ಅಂತ. ಸೊ ಅದಕ್ಕೋಸ್ಕರ ಗಂಡ ಹೆಂಡ್ತಿರಿಬ್ರನ್ನೂ ಕೂರಿಸಿ ಸೋಗ್ಲೂದಿ ಕಳಿಸ್ದೆ. ಎಲೆ ಅಡಿಕೆನೂ ಕೊಡಲಿಲ್ಲ ಕೈಗೆ, ಆ ಥರ ಸೋಗ್ಲುದೆ. ಏಕೆಂದರೆ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅವ್ರು ಬಾಯಿ ಬಿಟ್ಟು ಕೇಳಿದಾಗ. ಈ ಕಡೆ ಆ ಥರ ಸಂಪ್ರದಾಯ ಏನೂ ಇಲ್ಲ, ಸೋಗ್ಲು ಉಯ್ಯೋದಂದ್ರೆ ಏನಂತಲೇ ಗೊತ್ತಿಲ್ಲ ಈ ಊರಿನಲ್ಲಿ. ಅದಕ್ಕೋಸ್ಕರ ನಾನೇ ಇದು ನನ್ನ ತಮ್ಮನ ಮದುವೆಗೆ ಹೋಗಿದಾಗ ಮಾಡಿದಾಗ ಆ ಥರ ಇದು ಮಾಡಿದ್ರು. ಶಿಲ್ಪಮೇರಿ ಚಿಕ್ಕ ಮಗ ತುಂಬ ಕ್ಯೂಟಾಗಿ ಆಟ ಆಡ್ತಾಯಿದ್ದ, ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಂಡಿದ್ದು. ಶಿಲ್ಪಮೇರಿ ಪೂಜೆ ಮಾಡ್ತಾಯಿದ್ಲು ದೇವರಿಗೆ. ಪ್ರತಿಯೊಬ್ಬರು ಬಂದವರೆಲ್ಲ ಪೂಜೆ ಮಾಡಿ ಆ ದೇವ್ರಿಗೆ ಸೋಗ್ಲೋದು ಎಲ್ಲನೂ ಮಾಡಿದ್ರು. ಪ್ರತಿಯೊಬ್ಬರು ವೀಡಿಯೋನೂ ಹಾಕೋದಕ್ಕಾಗಲಿಲ್ಲ ನಾನು. ಮತ್ತು ಪೂಜೆ ಎಲ್ಲ ಮಾಡಾದಮೇಲೆ ದೇವ್ರಿಗೆ ನಾನು ದೃಷ್ಟಿ ತೆಗೆದೆ. ಮತ್ತು ಶಿಲ್ಪಾ ಮೇರಿ ಮಗನ್ನ ನನ್ನ ಮಡ್ಲಿಗೆ ಹಾಕಿದ್ಲು. ಅವರಮ್ಮ ಹೇಳಿ ಕಳಿಸಿದ್ರಂತೆ ನನಗೆ ಮಕ್ಕಳಿಲ್ದೇ ಇರೋದ್ರಿಂದ ಮಗುನ ಅವಳು ಮಡ್ಲಿಗೆ ಹಾಕು ಅಂತ. ಆಮೇಲೆ ದೇವ್ರನ್ನ ತಿರುಗಿಸಿ ಎಲ್ಲರೂ ಹೊರಗಡೆ ಹೊರಟ್ವಿ. ಅಂದರೆ ಈಶನ್ಗೆ ಕರ್ಕೊಂಡೋದೆ. ಹೋದ ವರ್ಷವೂ ಈಶಾಗೆ ಹೋಗಿದ್ವಿ, ಈ ವರ್ಷವೂ ಈಶಾಗೆ ಕರ್ಕೊಂಡೋದೆ. ಎಲ್ಲರೂ ಡ್ಯಾನ್ಸ್ ಮಾಡ್ಕೊಂಡು ಹಾಡು ಹೇಳ್ಕೊಂಡು ತುಂಬ ಚೆನ್ನಾಗಿ ಹಾಡ್ಕೊಂಡು ಕುಣ್ಕೊಂಡೆಲ್ಲ ಹೋದ್ವಿ, ಖುಷಿಯಾಗಿದ್ವಿ ಎಲ್ಲರೂ. ಸೊ ಅದಕ್ಕೋಸ್ಕರ ಎಲ್ಲೂ ಎಂಜಾಯ್ಮೆಂಟ್ ಅನ್ನೋದು ಸ್ಟಾಪೇ ಆಗಲಿಲ್ಲ. ಅಷ್ಟರ ಮಟ್ಟಿಗೆ ಎಲ್ಲ ಮಕ್ಕಳು ಡ್ಯಾನ್ಸ್ ಮಾಡೋದು, ನಾವು ಡ್ಯಾನ್ಸ್ ಮಾಡೋದು ತುಂಬ ಚೆನ್ನಾಗಿತ್ತು. ಮತ್ತು ಈಶಂಗೆ ಹೋದ್ವಿ. ಎಲ್ಲರೂ ಪೀಸ್ಫುಲ್ಲಾಗಿ ಈ ಸುತ್ತ ಇರೋ, ಅಂದರೆ ಸುತ್ತ ಬೆಟ್ಟ ಮಧ್ಯದಲ್ಲಿ ಈಶಾ ಇರೋದ್ರಿಂದ ದೇವರು ತೋರಿಸ್ಕೊಂಡು ಇಷ್ಟು ಚೆನ್ನಾಗಿದೆಯಾ, ಇಷ್ಟು ಚೆನ್ನಾಗಿದೆಯಾ ಪ್ಲೇಸ್ ಇಲ್ಲಿ ಅಂದ್ಕೊಂಡೆಲ್ಲ ಹೋಗ್ತಾಯಿದ್ವಿ. ಮತ್ತು ನಾನು, ಶಿಲ್ಪ, ಅನಿತಾ ಒಂದು ರೀಲ್ಸ್ ಕೂಡ ಮಾಡಿದ್ವಿ. ಇದನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನಾನು. ನಮ್ಮ ಅತ್ತೆ ಶಿಲ್ಪ ಮೇರಿ ಮಗುನ ಆಟ ಆಡಿಸ್ತಾಯಿದ್ರು. ಅದು ಅಷ್ಟು ಚೆನ್ನಾಗಿ ನಗ್ತಾಯಿತ್ತು ಅವ್ರು ಆಟ ಆಡಿಸ್ತಾಯಿದ್ರೆ. ಮತ್ತು ನಮ್ಮಮ್ಮಿ ಎಷ್ಟು ಚೆನ್ನಾಗಿ ಒಳಗೆ ಸೇರಿದರೆ ಗುಂಡು ಹುಡುಗಿ ಆಗಿ ಒಳಗೊಂಡು ಅಂತ ಡ್ಯಾನ್ಸ್ ಮಾಡ್ಕೊಂಬಂದರು. ಶಿಲ್ಪ ಮೇರಿ ಗಾಡಿ ಓಡ್ಸೋದನ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ಲು, ಬರ್ತಾಯಿತ್ತು ಅವಳಿಗೆ, ಬಟ್ ಮರ್ತ್ಕೊಂಡ್ಬಿಟ್ಟಿದ್ಲು. ಸೊ ಅಯ್ಯಯ್ಯೋ ನಾಯಿ ಅಡ್ಡ ಬರುತ್ತೆ ಹಾಗೆ ಹೀಗೆ ಅಂದ್ಕೊಂಡೆಲ್ಲ ಏನೇನೋ ಕೊನೆಗೂ ಓಡಿಸೇ ಬಿಟ್ಲು. ಮತ್ತು ಎಲ್ಲರೂ ಊರಿಗೆ ಹೋಗೋದಕ್ಕೆ ರೆಡಿ ಆದರು. ನಾ ಅವ್ರ ಅಣ್ಣನಿಗೆ ಅವರೆಲ್ಲರೂ ರಾಖಿ ಕಟ್ಟಿದ್ರು, ಅನಿತಾನೂ ರಾಖಿ ಕಟ್ಟಿದ್ಲು. ಮತ್ತು ಎಲ್ಲ ಅಷ್ಟು ಅಲ್ಲಿಂದನೇ ಪ್ರಿಪೇರ್ ಮಾಡಿ ತೊಗೊಂಬಂದಿದ್ಲು. ಅನಿತಾನಂತೂ ನಮ್ಮ ಮನೆಯವ್ರದ್ದು ಫೋಟೋನೇ ಹಾಕಿಸ್ಕೊಂಡು ರಾಖಿನ ರೆಡಿ ಮಾಡಿಸ್ಕೊಂಬಂದಿದ್ಲು. ಮತ್ತು ಶಿಲ್ಪಾನೂ ಅಷ್ಟೇ, ನವಿಲ್ಗಿರಿದೇ ಬೇಕು, ನವಿಲ್ಗರಿನಲ್ಲಿ ಮಾಡಿರೋದೇ ಬೇಕು ಅಂತ ಹುಡುಕಿ ಇದನ್ನು ತಂದು ಕಟ್ಟಿದ್ಲು. ಎಲ್ಲರೂ ಹೊರಡೋದಕ್ಕೆ ರೆಡಿ ಆದರು. ರೆಡಿ ಆದ ತಕ್ಷಣ ಮೂರು ಜನನೂ ಸೇರಿ ಒಂದೇ ಥರ ಡ್ರೆಸ್ ಹಾಕ್ಕೊಂಡು ಕೇಕ್ ಕಟ್ ಮಾಡಿದ್ವಿ. ನನಗೆ ಗೊತ್ತಿಲ್ಲದೆ ಕೇಕ್ ತಂದಿದ್ದರು. ಸೊ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡೋಗ್ಬಿಟ್ಟು ಗಾಡಿಗಳಿಗೆ ಎಲ್ಲನೂ ಗಾಡಿಗಳನ್ನೂ ತುಂಬಿಸಿ ಎಲ್ಲರನ್ನೂ.